ಈ ಬೆಟ್ಟ ಏನಾದರೂ ಆ ಕಡೆ ಇದ್ದಿದ್ರೆ ರೆಸ್ಟ್ರಿಕ್ಟ್ ಆಗ್ಬಿಡ್ತಾ ಇತ್ತು. ಯಾಕೆ ಲೋಕಲ್ಸ್ ಅವರು ಕರೆದಾಗ ಬಂದಿಲ್ಲ ಅಂತ ಇದೇ ಕಾರಣಕ್ಕಿರ್ಬೇಕು. ವರ್ಮ ರೆಡಿ ಆಗ್ಬಿಡು. ನಾವು ವಾಟರ್ ಫಾಲ್ಸ್ ಕಡೆ ಹೋಗಲೇಬೇಕು, ಬೇರೆ ದಾರಿ ಇಲ್ಲ. ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಮಸ್ತಾಗಿದ್ದೀರಾ ಅಂತ ಅಂದ್ಕೊಂಡು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಗೋಕರ್ಣದಿಂದ ಹಾಗೆ karwar ಕಡೆ ಹೋಗ್ತಾ ಇದ್ದೆ. ಹಾಗೆ ಹೋಗುವಾಗ ಇಲ್ಲೊಂದು ಫಾಲ್ಸ್ ನೋಡಿದೆ ಗುರು, ಏನು ಕ್ರೇಜ್ ಆಗಿದೆ ಗೊತ್ತಾ? ಆದರೆ ಅಲ್ಲಿ ಹೋಗ್ಬೋದಾ ಇಲ್ವಾ ಅಂತ ನನಗೆ ನಿಜ ಗೊತ್ತಿಲ್ಲ. ಆದರೆ ಗಾಡಿ ಅಂತೂ ನಿಲ್ಲಿಸ್ಬಿಟ್ಟಿದ್ದೀನಿ. ಹೆಂಗಾದ್ರೂ ಒಂದು ನಾಲ್ಕೈದು ಜನ ಲೋಕಲ್ಸ್ ಅವ್ರನ್ನ ಕೇಳ್ಕೊಂಡಾದ್ರೂ ಹೋಗೋ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇಲ್ಲಾಂದರೆ ಲೋಕಲ್ಸ್ ಅವ್ರನ್ನೇ ಕರ್ಕೊಂಡು ಅಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನಿಜ ನನಗೆ ಫಾಲ್ಸೇ ಗೊತ್ತಿರಲಿಲ್ಲ, ಹೋಗೋ ರೋಡಲ್ಲಿ ಹಂಗೆ ನೋಡಿದೆ. ಆಮೇಲೆ ಇಲ್ಲಿ ಒಬ್ಬ ಲೋಕಲ್ಸ್ ಅವ್ರನ್ನ ಕೇಳಿದೆ ಹೋಗ್ಬೋದಂತ, ಹ್ಞೂ ಅಂತ ಹೇಳಿದ್ರು. ಆದರೆ ಅವ್ರು ಬರಲ್ಲ ಅಂತ ಹೇಳಿದ್ರು. ಗೊತ್ತಿಲ್ಲ ಯಾಕಂತ, ಅದೆಲ್ಲ ಕೇಳಕ್ಕೆ ಹೋಗಿಲ್ಲ. ನಾನಿವಾಗ ಆ ಫಾಲ್ಸ್ ಹತ್ರ ಹೋಗೇ ಹೋಗ್ತೀನಿ. ಒಟ್ಟಿನಲ್ಲಿ ಇಲ್ಲಿ ರೂಟ್ ನೋಡಿ, ಸ್ವಲ್ಪ ಮನೆಗಳೆಲ್ಲ ಇದೆ. ಮನೆಗಳನ್ನೆಲ್ಲ ಯಾರಾದರೂ ಇರ್ತಾರಲ್ಲ ಮನೇಲಿ, ಅವ್ರನ್ನ ಕೇಳ್ಕೊಂಡಾದ್ರೂ ಆ ಫಾಲ್ಸ್ ಹತ್ರ ಹೋಗ್ಬಿಟ್ಟು ಬರ್ತೀನಿ. ನೋಡಿ ಹೇಗಿದೆ ಅಂತ ಮಾತ್ರ ಕ್ರೇಜಿಯಾಗಿದೆ. ಇವಾಗ ಅಟ್ ಪ್ರೆಸೆಂಟು ನಾನಿರೋದು Harwad ಅಂತ ಊರಲ್ಲಿ ಊರಲ್ಲಿ ಇದು ಇದು ಅಂಕೋಲ್ದಿಂದ ನೀವು karwar ಕಡೆ ಹೋಗುವಾಗ ಈ ಊರು ಸಿಗುತ್ತೆ. goa ಕಡೆ ಹೋಗುವಾಗ ಸೆಂಟ್ರಲ್ಲೂ ಇದಿದೆ. ನೋಡಿ ಒಂದು ಬೋರ್ಡ್ ಇದೆ, Harwad ಅಂತ ಬೋರ್ಡ್ ಇದೆ. ಆ ಬೋರ್ಡ್ನ ದಾಟಿ ಸ್ವಲ್ಪ ಇಲ್ಲಿ ನೋಡಿ ಈ ಥರ ರೋಡ್ ಡ್ಯಾಮೇಜ್ ಇದೆ. ಈ ರೋಡಿಂದ ಹಿಂಗೆ ನೋಡಿದ್ರೆ ಸೈಕ್ ಆಗಿದೆ. ಅಲ್ಲೊಂದು ರೈಲ್ವೆ ಬ್ರಿಡ್ಜ್ ಇದೆ, ಬ್ರಿಡ್ಜ್ನ ದಾಟ್ಕೊಂಡು ಸ್ವಲ್ಪ ಮುಂದೆ ಬರಬೇಕು. ಇದು ಒಂದು ಹಳ್ಳಿ ಗುರು, ಇಲ್ಲಿ ಸ್ವಲ್ಪ ಮನೆಗಳೆಲ್ಲ ಐತೆ. ನೋಡ್ರಿ ಇಲ್ಲಿ ಹೇಗಿದೆ ಅಂತ. ಈ ಹೈವೇಯಿಂದ ಈ ಕಡೆ ಹಿಂಗೆ ಒಂದು ಜಲ್ಲಿ ರೋಡ್ ಬರುತ್ತೆ ನೋಡಿ, ಈ ಥರ ರೋಡ್ ಬರುತ್ತೆ. ಆ ರೋಡಿಂದ ಹಂಗೆ ಬಂದರೆ ನಾವು ಈ ಥರ ರೋಡಲ್ಲಿ ಇರ್ತೀವಿ ನೋಡಿ. ಆ ಫಾಲ್ಸಿಂದನೇ ಬರ್ತಾರ ನೀರುಗಳು ಇವೆಲ್ಲ, ಈ ಕಡೆ ಈ ಕಡೆ ಎರಡು ಕಡೆಯಿಂದನೂ ಬರ್ತಾ ಇದೆ. ನಿನ್ನೆ ಫುಲ್ ಇತ್ತಂತೆ ನೀರು, ಒಬ್ರನ್ನ ಕೇಳಿದೆ, ಇವತ್ತು ಸ್ವಲ್ಪ ಇದೆ, ಪರವಾಗಿಲ್ಲ ಹೋಗ್ಬಿಟ್ಟು ಬರ್ಬೋದು. ಹಂಗೆ ಮುಂದೆ ಹೋಗ್ತೀವಿ ನೋಡೋಣ. ನೋಡ್ತಾ ಇದ್ರಲ್ಲ, ಈ ರೋಡಲ್ಲೇ ನಾನು ಬಂದಿದ್ದು. ಇಲ್ಲೊಂದು ಚಿಕ್ಕ ಬ್ರಿಡ್ಜ್ ಇದೆ, ಇಷ್ಟೇ ರೋಡ್ ಇರೋದು. ಗಾಡಿನಲ್ಲಿ ನಿಲ್ಲಿಸ್ಬಿಟ್ಟು ಇದೆಲ್ಲ ನೀರು ಅಲ್ಲಿ ಆ ಫಾಲ್ಸಿಂದನೇ ಬರ್ತಾ ಇರೋದು. ಇಲ್ಲಿ ಕೇಳಿದೆ, ಇಲ್ಲೊಂದು ದಾರಿ ಇದೆ ನೋಡಿ ಚಿಕ್ಕದಾಗಿ. ಮೋಸ್ಟ್ಲಿ ಇಲ್ಲಿ ಲೋಕಲ್ಸ್ ಅವರು ಓಡಾಡ್ ಓಡಾಡ್ತಾರೇನೋ ಮೋಸ್ಟ್ಲಿ, ಅದಕ್ಕೆ ಸ್ವಲ್ಪ ದಾರಿ ಎಲ್ಲ ಇದೆ ನೋಡ್ರಿ. ಒಂದು ಸ್ವಲ್ಪ ಮನೆನೂ ಇದೆ, ಏನು ಅಷ್ಟೊಂದು ಡೇಂಜರಸ್ ಆಗಿ ಏನಿಲ್ಲ, ಆರಾಮಾಗಿ ಬರ್ಬೋದು. ಆದರೂ ಟ್ರೆಕ್ಕಿಂಗ್ ಅಂತೂ ಮಸ್ತಾಗಿ ಮಾಡ್ಬೋದು ಗುರು. ಇಲ್ಲಿ ಟ್ರೆಕ್ಕಿಂಗ್ ಫೀಲ್ ಆಗ್ತಾ ಇದೆ. ಆಹಾ, ಹೈಕ್ ಅಂದರೆ ತುಂಬ ಹೈಕಲ್ಲಿದೆ, ಹುಷಾರಾಗಿ ಹೋಗ್ಬೇಕಷ್ಟೇ. ಗೊತ್ತಿಲ್ಲದೆ ಇರೋ ಪ್ಲೇಸಿಗೆ ಫಸ್ಟ್ ಟೈಮ್ ಹೋಗೋದು ಇದೆಯಲ್ಲ ಗುರು, ಕ್ರೇಜಿ ಅಲ್ಲ. ಕಲ್ಲೆಲ್ಲ ಹೆವಿ ಜಾರುತ್ತೆ. ಉಯ್ಶ್, ಏನು ಗುರು ಇಲ್ಲಿ ರೂಟೇ ಇಲ್ಲ ನೋಡ್ರಿ ಹೇಗಿದೆ ಅಂತ. ಇಲ್ಲಿ ನೀರು ಹರಿತಾ ಇದೆ, ನೀರನ್ನ ದಾಟ್ಕೊಂಡು ಏನಾದರೂ ಹೋಗ್ಬೇಕಾ?
ವಾ, ರೂಟು ಗೊತ್ತು ಆಗುತ್ತಿಲ್ಲ. ಯಾವ್ದಿದು ಹೊಸ್ದಾಗಿ ನಮಗೆ ಕನ್ಫ್ಯೂಸ್ ಮಾಡ್ತೈತಲ್ಲ. ಈಗ ಹೋದ್ರೆ ಅಂತೂ ಸಿಗಲ್ಲ. ನೋಡೋಣ, ಇಲ್ಲೊಂದು ಚಿಕ್ಕದಾಗಿ ದಾರಿ ಇದೆ, ಆದ್ರೆ ಅದು ಮುಚ್ಕೋಬಿಟ್ಟಿದೆ I think. ಓ, ಇಲ್ಲಿದೆ ಗುರು ರೋಡು. ಓಹ್, ನೋಡ್ರಿ ಹೆಂಗೆ ಹೆಂಗಿರುತ್ತೆ ಅಂತ. ತುಂಬ ಹೈಕಿದೆ ಗುರು, ಆಗಲ್ಲ. ನೋಡ್ರಿ ಎಷ್ಟು ಇದು ಬರ್ತಾ ಇದೆ, ಉಸಿರು ಬರ್ತಾ ಇದೆ. ಇಲ್ಲಿಂದ ನಾನು ಇನ್ನೂ ಎರಡು ನಿಮಿಷನೂ ಆಗಿಲ್ಲ ಸ್ಟಾರ್ಟ್ ಮಾಡಿ ಟ್ರೆಕ್ಕಿಂಗ್ದು, ಆಲ್ರೆಡಿ ಸುಸ್ತಾಗೋಯ್ತು. ಪ್ಲೇನ್ ಆಗಿದ್ರೆ ಬೇಕಾದ್ರೆ ನಡ್ಕೊಂಡು ಹೋಗ್ಬಿಡ್ಬೋದು, ಈ ಥರ ಹೈಕಿದ್ರೆ ತುಂಬ ಕಷ್ಟ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ರಿ ಗುರು. ಇಂಥ ಹೊಸ ಹೊಸ ಪ್ಲೇಸ್ಗಳದ್ದು ಅಪ್ಡೇಟ್ ಆಗ್ತಾ ಇರ್ತೀನಿ. ಅಲ್ಲಿ ನೋಡ್ರಿ ಗುರು ಏನಿದೆ, ಐಲ್ಯಾಂಡ್ ಇದೆ ನೋಡ್ರಿ, ಕ್ರೇಜಿ ಅದಂತೂ. ಫಾ, ಸೂಪರ್ ಆಗಿದೆ. ಇನ್ನು ಮೇಲೆ ಹೋಗ್ಬೇಕು. ಅಲ್ಲಿ ನೋಡ್ರಿ ಐಲ್ಯಾಂಡ್, ವಾ ರೇ ವಾ. ಅಲ್ಲೇ ನೋಡಿ ನ್ಯಾಷನಲ್ ಹೈವೇ, ಅಲ್ಲಿ ನಾನು ಬಂದಲ್ಲ. ಪಾ, ಸಖತ್ ಸುಸ್ತಾಯ್ತಿದೆ ಗುರು. ನೀರು ನೀರು ತಂದಿಲ್ಲ ನಾನು ಇವತ್ತು ದುರಾದೃಷ್ಟಕ್ಕೆ. ಈ ಥರ ಹೈಕ್ ಇರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ವಾ, ಆ ಐಲ್ಯಾಂಡ್ ಅಂತೂ ಕ್ರೇಜಿಯಾಗಿ ಕಾಣಿಸ್ತಿದೆ. ಇನ್ನೂ ದೂರ ಐತಲ್ಲ ಗುರು. ನೋಡ್ರಿ ಯಾವ ಥರ ಇದೆ ರೋಡು. ಇನ್ನು ಮೇಲೆ ಅಲ್ಲಿ ತನಕ ಹೋಗ್ಬೇಕು. ಅಲ್ಲಿಗೆ ಹೋದ್ಮೇಲೆ ಒಳ್ಳೆ ವ್ಯೂನ ನಿಮಗೆ ತೋರಿಸ್ತೀನಿ. ಅಲ್ಲಿ ತನಕ ಈ ವ್ಯೂ ನೋಡ್ರಿ ಹೇಗಿದೆ ಅಂತ, ಕ್ರೇಜಿ ಅಲ್ಲ ಅದಂತೂ. ಇಲ್ಲಿ ನೀರು ಬರುತ್ತೆ ಅಂತ ಅನ್ನಿಸ್ತಾ ಇದೆ, ಇದೆಲ್ಲ ನೀರು ಬರುತ್ತೆ ಅಂತ ಅನ್ನಿಸ್ತೈತೆ. ದಾರಿ ಹೇಗಂತಾನೆ ಗೊತ್ತಾಗ್ತಲ್ಲ. ಈ ಥರ ಪ್ಲೇಸ್ಗಳಿಗೆ ಬಂದಾಗ ಇದೊಂದು ಟೆನ್ಷನ್ನು. ನೋಡಿ ಇಲ್ಲಿ ದಾರಿನೇ ಇಲ್ಲ. ವಾ, ಸೀನ್ರಿ ಸೈಕಲ ಕ್ರೇಜಿ ಮಾತ್ರ. ನೀವ್ಯಾರಾದರೂ ಬಂದರೆ ಇಲ್ಲ ಎನರ್ಜಿ. ಉಫ್ ಗುರು, ಹೋಗ್ತಾ ಇದ್ರೆ ಹೋಗ್ತಾನೆ ಇದ್ದೀನಿ, ಇನ್ನ ಎಷ್ಟು ದೂರ ಐತೆ ಅಂತ ಗೊತ್ತಿಲ್ಲ. ಫಾಲ್ಸ್ ಸೌಂಡು ನನಗೆ ಆ ಕಡೆ ಕೇಳಿಸ್ತಾ ಇದೆ, ಈ ರೂಟ್ ಈ ಕಡೆ ಕರ್ಕೊಂಡು ಹೋಗ್ತಾ ಇದೆ, ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ. ವಾವ್, ಚಿಂದಿಯಾಗಿದೆ ಗುರು ನೋಡ್ರಿ. ಹಾ, ಇನ್ನು ಮೇಲೋದ್ರೆ ಹೆಂಗ್ ವ್ಯೂ ಪಾಯಿಂಟ್ ವ್ಯೂ ಕಾಣಿಸುತ್ತೋ ಗೊತ್ತಿಲ್ಲ. ಇನ್ನು ಮೇಲೋಗ್ತೀನಿ ನೋಡೋಣ ಹೇಗಿದೆ ಅಂತ. ಇದು ಲಾಸ್ಟಾ? ಇಲ್ಲಿಂದ ರೂಟೇ ಇಲ್ಲ ಗುರು. ರೂಟ್ ಬಗ್ಗೆ ಆಮೇಲೆ ನೋಡೋಣ, ಇವಾಗ ವ್ಯೂನ ನೋಡೋಣ ಸಾಕು. ಆಹಾ ಹಾ, ಏನಿದೆ ಹಾ, ತುಂಬಾ ಅಂದ್ರೆ ತುಂಬಾ ಸೈಕಾಗಿದೆ. ಒಂದು ಐದು ನಿಮಿಷ ಹತ್ತಿದ್ದೀನಿ ಅಷ್ಟೇ.
ಆಲ್ರೆಡಿ ಎಷ್ಟು ಡೌನ್ ಕಾಣಿಸ್ತಾ ಇದೆ ಅಂತ ಅದರಲ್ಲೇ ನೀವು ತಿಳ್ಕೊಬೋದು. ಈ ಥರ ವ್ಯೂ ಎಷ್ಟು ದಿನ ಆಯ್ತೋ ನೋಡಿ. ಮಳೆ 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 ಅಂದ್ಕೊಂಡು ಮನೇಲೇ ಇದ್ದೆ. ಈ ಥರ ಯಾವುದು ಹಿಡನ್ ಪ್ಲೇಸ್ಗೆ ಯಾವುದು ಹೋಗೋಕೆ ಆಗಿಲ್ಲ. ಇವತ್ತು ಮಳೆ ಮಳೆ ಬರಲಿ ಅಂತಲೇ ಬಂದೆ, ನೋಡೋಣ ಮಳೆನ ನಾನ ಅಂತ ನೋಡೋಣ ಅಂತಲೇ ಬಂದೆ. ನೋಡಿದ್ರೆ ಮಳೆನೇ ಇಲ್ಲ. ಇದು ಯಾವ ಥರ ನಾವು ಅನ್ಎಕ್ಸ್ಪೆಕ್ಟೆಡ್, ಎಲ್ಲ ಅನ್ಎಕ್ಸ್ಪೆಕ್ಟೆಡ್, ಹೇಳೋಕ್ಕೆ ಆಗಲ್ಲ. ಹೂ, ಕ್ರೇಜಿ ಲೊಕೇಶನ್ ಅದು. ಹಂಗೋದ್ರೆ karwar, goa ಆ ಕಡೆ ಹೋಗ್ತೀವಿ, ಹಿಂಗೋದ್ರೆ Ankola, Harwad ಅಂತ ಈ ಊರು. ಈ ಊರಿಂದ ನೀವು ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಸ್ಟ್ರೈಟ್ ಆ ಫಾಲ್ಸ್ ಕಾಣಿಸುತ್ತೆ. ಆ ಫಾಲ್ಸಿಗೆ ಬಂದ್ಬಿಟ್ಟು ಎಂಜಾಯ್ ಮಾಡಿ. ಒಳ್ಳೊಳ್ಳೆ ವ್ಯೂ ನೋಡ್ಕೊಂಡು ಮಾತ್ರ ಬರ್ತಾ ಇದ್ದೀನಿ. ಆದರೆ ರೂಟ್ ರೂಟು ಮಿಸ್ ಹೊಡಿತೈತೆ ಎಲ್ಲೋ. ಆದರೆ ಬಿಡಲ್ಲ, ನಾವು ರೂಟು ಹುಡ್ಕೋದ್ರಲ್ಲೆಲ್ಲ ಎಲ್ಲ ಎಕ್ಸ್ಪರ್ಟ್ ಅಲ್ವಾ, ಚಿಂದಿ ಚಿಂದಿ ಮಾಡ್ಬಿಡ್ತೀವಿ. ನೋಡೋಣ, ಮಳೆ ಬರೋಷ್ಟಕ್ಕೆ ನಾನು ಈ ಗುಡ್ದಿಂದ ದಾಟ್ಕೊಂಡು ಹೋಗ್ಬಿಡ್ಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ ಮುಂದೆ. ಹಾಂ, ಇಲ್ಲೊಂದು ರೂಟ್ ಕಾಣಿಸ್ತು, ನೋಡೋಣ ಈಗ ಹೋದರೆ ಸಿಗುತ್ತೋ ಇಲ್ವೋ ಅಂತ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ. ಈ ಥರ ಪ್ಲೇಸಸ್ ಬಂದಾಗ ಈ ಥರ ರೂಟಿಗೆ ಒಂದು ಟೆನ್ಷನ್ನು. ಮುರ್ಕೊಂಡು ಹೋಗ್ಕೊಂಡು ಹೋಗಿದ್ದಾರೆ. ಅಪ್ಪ ಅಪ್ಪ, ನಾನು ಹಿಂಗೆ ಇದ್ರಲ್ಲಿ ಬಂದೆ ಅಂತ ನಂಗೆ ನಿಜ ಇವಾಗೂ ಗೊತ್ತಾಗ್ತಾಯಿಲ್ಲ. ಉಫ್. ವಾ, ನನಗೆ ಮೊನ್ನೆ ಒಂದು ಪ್ಲೇಸ್ಗೆ ಹೋಗಿದ್ದೆ ನಾನು. ಎಷ್ಟು ದೊಡ್ಡ ಕಾಡು ಅಂದರೆ ಅದು ತುಂಬ ದೊಡ್ಡ ಕಾಡು. ಆ ಪ್ಲೇಸ್ಗೆ ಹೋದಾಗೆ ನನಗೆ ಈ ಥರ ಅನಿಸಿಲ್ಲ ಹೋಗ್ತೀನ ಅಂತ. ಇಲ್ಲಿಂದ ಆರಾಮಾಗಿ ಕಾಣಿಸುತ್ತೆ ಆ ಫಾಲ್ಸು, ಆದರೂ ಹೋಗೋಕ್ಕಾಗ್ತಲ್ಲ. ಎಲ್ಲ ಗುರು ದಾರಿ ತಪ್ಪಿದೆ, ಇಲ್ಲ ದಾರಿ ಮಿಸ್ ಆಯಿತು. ಥೂ, ಈ ಥರ ದಾರಿ ಮಿಸ್ ಆದಾಗ ಮತ್ತೆ ಹೋಗೋದಿದೆಯಲ್ಲ, ಅದು ನಿಮ್ಮ ಏನು ಹೇಳೋದು ಬಿಡ್ರಿ. ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಹೋಗೋಣ. ಇನ್ನೂ ಹೈಕ್ ಇದೆಯಲ್ಲ ಗುರು, ಎಷ್ಟು ಗುರು ಹೈಕ್ ಇದೆ ಇನ್ನ. ನಿಜ ಇಷ್ಟು ಬೇಗ ಸುಸ್ತಾಗ್ತೈತೆ ಅಂದರೆ ಯೋಚನೆ ಮಾಡ್ರಿ, ಆಗ್ತಾಯಿಲ್ಲ. ತುಂಬ ಎನರ್ಜಿ ಎಳೆದಾಡ್ಬಿಡುತ್ತೆ ಬೆಟ್ಟ ಹತ್ತಾಗ ಅಷ್ಟರಲ್ಲಿ. ಅಲ್ಲಿ ನನಗೆ ಇವಾಗ ಗೊತ್ತಾಯ್ತು ಯಾಕೆ ಲೋಕಲ್ಸ್ ಅವರು ಕರೆದಾಗ ಬಂದಿಲ್ಲ ಅಂತ. ಇದೇ ಕಾರಣಕ್ಕಿರಬೇಕು. ಸಖತ್ ರಿಸ್ಕ್ ಇದೆ ಗುರು ಬರೋದು, ದಾರಿನೂ ಕರೆಕ್ಟಾಗಿಲ್ಲ, ಮತ್ತು ಹೈಕ್ ಇದೆ. ಉಸಿರು ಹೆಂಗಾಗುತ್ತೆ ಅಂದರೆ ಹೇಳೋಕ್ಕಾಗಲ್ಲ, ಹಂಗೆ ಸಡನ್ನಾಗಿ ಕುತ್ಕೊಬಿಡ್ಬೇಕು ಅನ್ಸುತ್ತೆ, ಅಷ್ಟು ಫೀಲ್ ಆಗುತ್ತೆ ಒಳಗಡೆ.
ವರ್ಮ ರೆಡಿ ಆಗ್ಬಿಡು ಗುರು. ಇವಾಗ ನಾವು ವಾಟರ್ ಫಾಲ್ಸ್ ಕಡೆ ಹೋಗಲೇಬೇಕು, ಬೇರೆ ದಾರಿ ಇಲ್ಲ. ನಾನು ಅಲ್ಲಿಂದ ವಿಡಿಯೋ ಮಾಡಿದ್ದು, ಅಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಅಲ್ಲಿಂದ ವಿಡಿಯೋ ಮಾಡಿದ್ದು. ಇವಾಗ ಇಲ್ಲಿಗೆ ಬಂದು ನಿಂತಿದ್ದೀನಿ. ಯಾಕಂದರೆ ಇದೆಲ್ಲ ನೇವಿ ನೇವಿಯವ್ರ ಏರಿಯಾ ಇವೆಲ್ಲ. ನೇವಿಯವರು ಇದೆಯಲ್ಲ ಏರಿಯಾ, ಅಲ್ಲೆಲ್ಲ ಒಂದು ಚೂರು ಗಾಡಿ ನಿಲ್ಲಿಸ್ಬಿಟ್ರೆ ಸಡನ್ನಾಗಿ ಅನೌನ್ಸ್ಮೆಂಟ್ ಕೊಟ್ಬಿಡ್ತಾರೆ. ಹಾಗೆ ಅಲ್ಲಲ್ಲಿ ಅಲ್ಲಲ್ಲಿ ಟವರ್ಗಳಿದೆ, ಟವರಿಂದ ಮೇಲೆ ಹತ್ಕೊಂಡು ಗನ್ ಹಿಡ್ಕೊಂಡು ಕಾಯ್ತಾ ಇರ್ತಾರೆ. ಅದಕ್ಕೆ ಇಲ್ಲೆಲ್ಲ ಬರೋಕ್ಕೆ ಸ್ವಲ್ಪ ರಿಸ್ಕು ಇವೆಲ್ಲ ಏರಿಯಾಗಳು, ಯಾಕಂದರೆ ರಿಸ್ಟ್ರಿಕ್ಟ್ ಏರಿಯಾ ಇರುತ್ತೆ ಒಂದೊಂದು, ಗೊತ್ತೇ ಆಗಲ್ಲ. ಈ ಬೆಟ್ಟ ಏನಾದರೂ ಆ ಕಡೆ ಇದ್ದಿದ್ರೆ ರಿಸ್ಟ್ರಿಕ್ಟ್ ಆಗ್ಬಿಡ್ತಾ ಇತ್ತು. ಈ ಕಡೆ ಇರೋದಕ್ಕೆ ಪುಣ್ಯ, ಇಲ್ಲಾಂದರೆ ನಾನು ಆ ಕಡೆ ಇದ್ರೆ ಹೋಗ್ತಾನೆ ಇರಲಿಲ್ಲ. ಯಾಕಂದರೆ ಸೀಗೆ ಅಟ್ಯಾಚ್ ಇದ್ದರೆ ಅದು ಇಂಡಿಯನ್ ನೇವಿ ಅವ್ರದ್ದು ರಿಸ್ಟ್ರಿಕ್ಟ್ ಏರಿಯಾ ಇರುತ್ತೆ. ಹುಷಾರಾಗಿ ಹೋಗ್ಬೇಕಷ್ಟೇ. ಒಂದ್ಸತಿ ತಗ್ಲಾಕೊಂಡ್ರೆ ಮಾತ್ರ ಬೆಂಡೆತ್ಬಿಡ್ತಾರೆ. ಇದೇ ದಾರಿನ ಇಲ್ಲೋ ಬೇರೆ ದಾರಿನ ಅಂತ ನಿಜ ಗೊತ್ತಿಲ್ಲ. ಒಟ್ನಲ್ಲಿ ಇಲ್ಲಿ ನೀರು ಹರಿತಾ ಇದೆ, ಹೀಗೆ ಬಂದಿದ್ದೀನಿ, ನೋಡೋಣ. ಇಲ್ಲಿ ಯಾರು ಬಂದೇ ಇಲ್ಲ ಅನ್ಕೊಂತೀನಿ ಗುರು, ನಾನೇ ಫಸ್ಟ್ ಹೆಜ್ಜೆ ಇಡ್ತಾ ಇರೋದು. ಈ ಫಾಲ್ಸ್ಗೆ ಬಂದಿರ್ತಾರೆ, ಈ ರೂಟ್ ರೂಟಲ್ಲಿ ಯಾರು ಬಂದಿರಲ್ಲ. ಅವಾಗ ಅವಾಗ ಇಂಥ ಅಡ್ವೆಂಚರ್ಸ್ ಮಾಡ್ತಾ ಇದ್ರೇನೆ ನಮ್ಗೆ ಖುಷಿ, ಏನಂತೀರಾ? ನೋಡ್ರಿ ಗುರು, ನಾನು ಇನ್ನೂ ಫಾಲ್ಸ್ ಮೇಲೆ ಹೋಗ್ಬಿಟ್ಟಿದ್ದೆ, ರೂಟ್ ಗೊತ್ತಾಗ್ದಿರಾ. ಇವಾಗ ಫಾಲ್ಸ್ ಕೆಳಗಡೆ ಹೋಗ್ಬೇಕು. ಇಲ್ಲಿ ಒಂಚೂರು ಏನಾದರೂ ಸ್ಕಿಡ್ ಆದ್ರೆ ಹೆಂಗಿರುತ್ತೆ ಹೇಳಿ. ಇನ್ನೂ ಹೋಗಿಲ್ಲ ಪ್ಲೇಸ್ಗೆ, ಸ್ವಲ್ಪ ದೂರನೇ ಇದ್ದೀನಿ. ಇಲ್ಲಿ ಫಾಲ್ಸು ಬಂತು ನೋಡ್ರಿ ಹೇಗಿದೆ ಅಂತ ಮುಳ್ಳು. ಯಪ್ಪ, ಇಷ್ಟಪ್ಪ ಮುಳ್ಳು, ಆಣಿ ಇದ್ದಂಗೆ ಐತಲ್ಲ ಗುರು ಇದು. ಆಹಾ, ಅಂತೂ ಇಂತೂ ದಾರಿ ತಪ್ಪಿ ಹೆಂಗೆಂಗೋ ಮಾಡಿ ವಾಟರ್ ಫಾಲ್ಸ್ ಹತ್ರ ಬಂದಿದ್ದೀನಿ. ಎಂಜಾಯ್, ಕ್ರೇಜಿ ಕ್ರೇಜಿ ಗುರು. ಈ ಥರ ಒಂದು ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ ನನಗಂತೂ ನಿಜ ಗೊತ್ತಿರಲಿಲ್ಲ. ಟೈಮ್ ಬಂದು ಮೂರು ಹತ್ತಾಗೋಯ್ತು ಗುರು. ನಾನು ಬಂದಿದ್ದು ಎಷ್ಟು ಗಂಟೆಗೆ? ಹನ್ನೊಂದು ಗಂಟೆಗೆ ಬಂದಿದ್ದು. ಯಪ್ಪ ಯಪ್ಪ, ಇನ್ನೂ ಒಳಗಡೆನೇ ಇದ್ದೀನಿ, ಕಾಡು ಒಳಗಡೆನೆ. ಫಸ್ಟು ನಾನು ಈ ಕಾಡಿಂದ ಎಕ್ಸಿಟ್ ಆಗಬೇಕು, ಹೋಗ್ತಾ ಇದ್ದೀನಿ. ನೆಕ್ಸ್ಟು ನೀವೇನಾದರೂ ಈ ಕಡೆ ಬರ್ತೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇಲ್ವಾ, ಲೋಕಲ್ಸ್ ಅವ್ರನ್ನ ಕರ್ಕೊಂಡು ಬಂದಿಲ್ಲ ಅಂದರೆ ನೀವು ಅಂತೂ ದಾರಿ ಕಂಡುಹಿಡಿಯೋಕ್ಕೆ ಆಗಲ್ಲ. ಸಖತ್ ರಿಸ್ಕ್ ಇದೆ. ಹಿಂಗೆ ಒಂದು ರೋಡ್ ಇದೆ, ಒಂದೇ ಒಂದು ಫುಲ್ ಇದೆ, ಹಂಗೆ ಸ್ಟ್ರೈಟ್ ಹೋಗ್ತಾ ಇದ್ರೆ ನಿಮಗೆ ಫುಲ್ಲು ಟಾಪ್ಗೆ ಹೋಗ್ಬಿಡ್ತೀವಿ, ಫುಲ್ ಕಾಡಿಗೆ ಹೋಗ್ಬಿಡ್ತೀವಿ. ಅದಕ್ಕೆ ರೈಟು ಲೆಫ್ಟು ಡೈರೆಕ್ಷನ್ ಇರುತ್ತೆ. ಆದಷ್ಟು ಲೋಕಲ್ಸ್ ಅವ್ರು ಯಾರಾದರೂ ಇದ್ದರೆ ಕರ್ಕೊಬನ್ನಿ ಆರಾಮಿದು. ಓಪನ್ ಫಾರೆಸ್ಟ್ ಅಲ್ವಾ, ಈ ಥರ ಇದ್ರೆ ಭಯ ಆಗಲ್ಲ. ಫುಲ್ಲು ಕವರ್ ಅಪ್ ಆಗಿರುತ್ತೆ ನೋಡ್ರಿ ಫಾರೆಸ್ಟ್ಗಳು. ಯಪ್ಪ, ಅಂಥ ಅಂಥದ್ರಲ್ಲಿ ಹೋಗ್ಬಿಟ್ಟು ಈ ಥರ ಆಗ್ಬಿಟ್ರೆ ನಿಮ್ಗೆ ನೆಕ್ಸ್ಟ್ ಟೈಮ್ ಯಾವ ಟ್ರೆಕ್ಕಿಂಗ್ ಮಾಡೋಕ್ಕೂ ಇಷ್ಟ ಆಗಲ್ಲ. ನನಗೊಂದ್ಸತಿ ಎಕ್ಸ್ಪೀರಿಯನ್ಸ್ ಆಗಿತ್ತು. ಮರ ಗಿಡಗಳೆಲ್ಲ ಸ್ವಲ್ಪ ಓಪನ್ ಇದ್ದರೆ ರೋಡಿಂದ ಖರಾಬಾಗಿ ಕಾಣಿಸುತ್ತೆ. ಇದಂತೂ ತುಂಬ ಅಂದರೆ ತುಂಬ ವರ್ತಿದೆ ಗುರು. ಸರಿ ಗುರು, ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಇದಿರೋದು ಹಾರವಾಡ ಅಂತ, ಇನ್ನೊಂದ್ಸತಿ ಹೇಳ್ತೀನಿ, ಹಾರವಾಡ ಅಂತ ಬಂದ್ಬಿಟ್ಟು ಇಂಥ ಬ್ಯೂಟಿಫುಲ್ ವಾಟರ್ಫಾಲ್ನ ಬಂದು ವಿಸಿಟ್ ಮಾಡಿ. ನೀವು ಗೋವಾಗೆ ಹೋಗ್ತಾ ಇದ್ರು ಸರಿ, ಕಾರ್ವಾರ್ಗೆ ಹೋಗ್ತಾ ಇದ್ರು ಸರಿ, ಆ ಕಡೆಯಿಂದ ಬರ್ತಾ ಇದ್ರು ಸರಿ, ಇದು ಆರಾಮಾಗಿ ಸಿಗುತ್ತೆ. ಅಂಕೋಲಾ ಮತ್ತು ಕಾರವಾರ ಸೆಂಟ್ರಲ್ಲೇ ಇದಿದೆ. ಇದು ಮೋಸ್ಟ್ಲಿ ಅಂಕೋಲಾಗೆ ಬರ್ಬೋದೇನೋ ಹಾರವಾಡು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದಂತೂ ಮಸ್ತಾಗಿದೆ ಗುರು. ಸರಿ ಗುರು, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿ ತನಕ take care, tata, bye bye from Harwad.